ಅದಕ್ಕೋಸ್ಕರ ಏನ್ ಮಾಡ್ತಾ ಇದೆ ಅಂದ್ರೆ, ಸಮಾಜದ ಕೆಲವೊಂದಿಷ್ಟು ನಾಯಕರು ನಾ ರಾಜ್ಯ ಸ್ಟೇಟ್ ಲೀಡರ್ ಇದ್ದೀನಿ ಅಂತೇಳಿ ಕಾಂಗ್ರೆಸ್ ಪಕ್ಷದವ್ರು ನನ್ನನ್ನು ನೋಡ್ಲಿ, ಬಿಜೆಪಿ ಪಕ್ಷದವ್ರು ನನ್ನನ್ನು ನೋಡ್ಲಿ ಅಂತೇಳಿ ಆಗದೆ ಇರುವಂತ ಪದಗಳು ಯಾವುದು ಮಂಗಳೂರು ಸೈಡ್ ಅಲ್ಲಿ ಇರುವಂತ ಪಗ ಮೊಗವೀರ ಅನ್ನೋದನ್ನ ತಗೊಂಬಂದು ಕಬ್ಬಲಿಗಳ ಜೊತೆಗೆ ಸೇರಿ ಇದಕ್ಕೂ ನ್ಯಾಯ ಕೊಡಿಸ್ತೀನಿ ಅಂತ ಹೊರಟಿದ್ದಾರೆ. ಆದರೆ ಇದೇ ಪ್ರಮೋದ್ ಮಧ್ವರಾಜು, ಇದೇ ಎನ್ ರವಿಕುಮಾರ್ ಒಂದ್ ದಿವ್ಸ ಎಲ್ಲಿ ರೋಡಿಗಿಳಿಲಿಲ್ಲ. ಅವ್ರದೇ ಪ್ರಮೋದ್ ಮಧ್ವರಾಜ್ ಅವರದಾದಂತ ಮೊಗವೀರ ಅವರು ಎಲ್ಲಿ ನಮಗೆ ಎಷ್ಟಿ ಬೇಕು ಅಂತೇಳಿ ಹೋರಾಟ ಮಾಡಲಿಲ್ಲ ಬಂಧುಗಳೇ. ಯಾಕೆಂದ್ರೆ ನಾವು ಗುಲ್ಬರ್ಗದಲ್ಲಿ ಹೋರಾಟ ಮಾಡ್ತೀವಲ್ಲ, ಅದ್ರಲ್ಲಿ ಬಂದು ತಮ್ಮ ಬೇಳೆ ಬಯಸ್ಕೊಂಡ್ರು. ಇಲ್ಲಿ ನಿಜವಾಗಿ ಅವ್ರಿಗೆ ಎಷ್ಟೇ ಅವಕಾಶ ಅವರ ಅವಶ್ಯಕತೆ ಇಲ್ಲ. ಯಾಕಂದ್ರೆ ಅವ್ರು ಅಗರ್ಭ ಶ್ರೀಮಂತರು. ಅಲ್ಲಿ ಇರುವರಂತೆ ಎಲ್ಲರೂ ನಮ್ಮನ್ನು ಯಾರೂ ಒಪ್ಕೊಳ್ಳೋದಿಲ್ಲ. ನಮ್ಮ ಸಮಾಜದ ಲೀಡರ್ಗಳಿಗೆ ಗೊತ್ತಿದೆ. ಆದ್ರೆ ಮೆಚ್ಚಿಸ್ಲಿಕ್ಕೆ ನಾವು ನಿಮ್ ಜೊತೆಗೆ ಇದೀವಿ ಅಂತೇಳಿ ರಾಜಕೀಯ ಮಾಡ್ಲಿಕ್ಕೋಸ್ಕರ ನಮಗ್ ಮೋಸ ಮಾಡ್ತಾ ಇದಾರೆ ಸಮಾಜ ಬಂಧುಗಳೇ. ಅದಕ್ಕೋಸ್ಕರ ತಾವೆಲ್ಲರೂ ಅರ್ಥ ಮಾಡ್ಕೊಳ್ಬೇಕಾಗಿತ್ತು. ಮುಂಚೂಣಿಯಲ್ಲಿ ಇರೋರನ್ನ ತಳವಾರ ಅಂತ ಎಸ್ ಟಿ ಸರ್ಟಿಫಿಕೇಟ್ ತಗೊಂಡು ನಾವು ಹೋರಾಟ ಮಾಡ್ತೀವಿ ಅಂದ್ರೆ ಅದು ಸಾಧ್ಯವೇ ಇಲ್ಲ. ಅದಕ್ಕೋಸ್ಕರ ನಾನು ಎಲ್ಲ ಸೋದರರಿಗೆ ಹೇಳ್ತೀನಿ, ಲೀಡರ್ಗಳಿಗೆ ಹೇಳ್ತೀನಿ, ನೀವು ಆಲ್ರೆಡಿ ಏನ್ ತಳವಾರ ಎಸ್ ಟಿ ಸರ್ಟಿಫಿಕೇಟ್ ತಗೊಂಡಿದ್ರಲ್ಲ, ತಗೊಂಡು ನಿಮ್ಮ ಮನ್ಯಾಗ ನೀವು ಕುಂದ್ರಿ. ನಾವು ಮೂಲತಃ ಕಬ್ಬಲಿಗರಿದ್ದೀವಿ, ನಮಗೂ ಎಸ್ ಟಿ ಆಗುವಂತ ಅರ್ಹತೆ ಇದೆ. ಆರ್ಟಿಕಲ್ ಮುನ್ನೂರ ನಲವತ್ತೊಂದು ನಲವತ್ತೆರಡರ ಪ್ರಕಾರ ನಾವು ನೆಲ ಬೇಟೆಗಾರ ಇದ್ದೀವಿ, ನಾವು ಮಲ ಹೊಡಿತಾ ಇದೀವಿ. ಕಬ್ಬಲಿಗ ಪದದವರು ಮತ್ತು ಅಂಬಿಗ ಪದದವರು ಎರಡೂ ಆಗುವಂತ ಅವಕಾಶ ಐತೆ. ಅದನ್ನ ದಯವಿಟ್ಟು ಆ ಮಾಡಬೇಡ್ರಿ. ಈ ಮೂಲಕ ನಿಮ್ಮ ಲೀಡರ್ಗಳೇ ನಿಮ್ಗೆ ವಿನಂತಿಸ್ಕೊಳ್ತೀನಿ, ನೀವು ಏನು ನಲವತ್ತು ವರ್ಷದಿಂದ ಹೋರಾಟ ಮಾಡಿದ್ರಲ್ಲ, ನಮಗೆ ಸಂತೋಷವಿದೆ, ನಮಗೆ ಖುಷಿ ಇದೆ. ಆದರೆ ಈಗ ನಡೆಯುವಂತ ಕ್ರಿಟಿಕಲ್ ಪಾಯಿಂಟ್ ಅಲ್ಲಿ ನೀವು ತಳವಾರ ತಗೊಂಬಂದು ನೀವು ಕಬ್ಬಲಿಗರಿಗೆ ಎಷ್ಟು ಕೊಡಿಸ್ತೀನಿ ಅಂದ್ರೆ ಅದು ಸಾಧ್ಯವಿಲ್ಲ. ನಿಮ್ದು ನೀವು ಉಳಿಸ್ಕೊಳ್ಳೋ ಪ್ರಯತ್ನ ಮಾಡ್ರಿ, ನಿಮ್ದು ನೀವು ಉಳಿಸ್ಕೊಳ್ರಿ, ನಿಮಗೂ ಭವಿಷ್ಯ ಇದೆ. ನಾವು ಎಷ್ಟಿ ಆಗಿ ಬಂದು ನಾವು ಭವಿಷ್ಯವನ್ನ ರೂಪಿಸ್ಕೊಳ್ತೀವಿ ಅಂತ ಈ ಮೂಲಕ ನಿಮ್ಗೆ ಹೇಳುತ್ತಾ, ಬಂಧುಗಳು ಅರ್ಥ ಮಾಡ್ಕೋಬೇಕು ಯಾಕೆ ನಮ್ಗೆ ಎಷ್ಟಿ ಆಗ್ತಾ ಇಲ್ಲ ಅಂತೇಳಿ. ನಾನು ಜಾಸ್ತಿ ಹೊತ್ತು ಹೇಳಲ್ಲ. ಮುಂದೆ ಸಮಾಜ ಜಾಗೃತಿ ಮಾಡಿ, ಹೇಗೆ ಯುವಕರೆಲ್ಲ ನಿಮ್ ಜೊತೆಗಿರ್ತೀವಿ, ಬರ್ರಿ, ಪ್ರತಿ ಒಂದು ಹಳ್ಳಿ ಹೋಗೋಣ, ಯಾವ ರೀತಿ ಸಮಾಜಕ್ಕೆ ಮೋಸ ಮಾಡಿದರೆ ಇವರೆಲ್ಲರನ್ನ ಮುಖವಾಡ ಕಳಚ್ಬಿಡೋಣ ಅಣ್ಣ, ಇಲ್ಲಾಂದ್ರೆ ನಮ್ಗೆ ಇದೇ ರೀತಿ ಸಾಯಿ ಬಿಡ್ತಾರೆ, ನಮ್ಮ ಮಕ್ಕಳಿಗೆ ಭವಿಷ್ಯ ಸಿಗಲ್ಲ, ನಮ್ಮ ಮುಂದೆ ಬರುವಂತ ಪೀಳಿಗೆಗೆ ಭವಿಷ್ಯ ಸಿಗಲ್ಲ, ನಿಮ್ ಜೊತೆ ನಾವಿರ್ತೀವಿ ಅಂತ ಏನೋ ಯುವಕರೆಲ್ಲರೂ ಫೋನ್ ಮಾಡ್ತಿದ್ರಲ್ಲ, ಅವ್ರಿಗೆಲ್ರಿಗೂ ನಾನು ಧನ್ಯವಾದಗಳು ತಿಳಿಸ್ತೀನಿ. ನಾನು ತಿಳ್ಕೊಂಡಿದ್ದೀನಿ ಹದಿನಾಲ್ಕು ವರ್ಷ ಯಾಕೆ ನಮ್ಗೆ ನ್ಯಾಯ ಸಿಗ್ತಾ ಇಲ್ಲ, ಯಾಕೆ ಅನ್ಯಾಯ ಮಾಡ್ತಾ ಇದಾರೆ ಅಂತ ತಿಳ್ಕೊಂಡಿದ್ದೀನಿ. ಇನ್ನು ಮುಂದೆ ಬರುವಂತ ದಿನಮಾನಗಳಲ್ಲಿ ನಮ್ದೇನಿದ್ರು ಹೋರಾಟ ಟೋಕ್ರೆ ಕೋಳೆ ಬಿಟ್ಟೋದ ಪೊರೆ ಪದ ಕಬ್ಬಲಿಗ ಅಂಬಿಗ ಇವೆರಡು ಮಾಡ್ರಿ. ನಾವು ಉಳ್ಕಿದ್ ಯಾವ ಮಗವೇರ. ಕೆಲವೊಬ್ರು ಹೇಳ್ತಾರೆ ನಾಯಕರುಗಳು ಮೂವತ್ತೊಂಬತ್ತು ಪದ ನಲವತ್ತು ಪದ. ಅಯ್ಯೋ ಸ್ವಾಮಿ, ಯಾಕೆ ಸಮಾಜಕ್ಕೆ ಮೋಸ ಮಾಡ್ತೀರಾ ನೀವು? ಯಾಕೆ ಸೋ ಮೋಸ ಮಾಡ್ತಾ ನನಗೆ ಒಂಥರ ದುಃಖ ಅನ್ಸುತ್ತೆ ಬಂಧುಗಳೇ. ಯಾವುದು ಸಮಾಜದಲ್ಲಿ ಮೂವತ್ತೊಂಬತ್ತು ಪರ್ಯಾಯ ಪದ ಮೂವತ್ತೇಳು ಪದಗಳು ಇಲ್ವೇ ಇಲ್ಲ. ಇದ್ರೂ ಸಹ ಅವರು ಕೆಲವು ಬೆರಳೆಣಿಕೆಯಷ್ಟು ನಾಲ್ಕು ಐದು ಪದಗಳಿಂದ ಕರೆದುಕೊಳ್ತಾರೆ. ನಾಲ್ಕು ಐದು ಪದಗಳಿಂದ ಎಷ್ಟಿ ಆಗಿ ಇಡೀ ರಾಜ್ಯನ ಚುಕ್ಕಾಣಿ ಹಿಡಿತಾ ಇದ್ದಾರೆ.
ಆದ್ರೆ ನಮ್ಮ ಸಮಾಜದ ಕೆಲವೊಂದಿಷ್ಟು ನಾಯಕರುಗಳು ತಿಳಿದೂನು ಬೇಕಂತಾನೆ ಒಳಗೆ ಹೋಗ್ತಾರೆ. ಬ್ಯಾಡ ಬ್ಯಾಡ ಗಂಗಮತ ಅಂತ ಹೇಳಿದ್ರು ಅದು ಈಗ ಒಂದ್ ಹಂತಕ್ಕೆ ಬಂದಿದೆ. ಈಗ ಒಳ್ಳೆ ಹೋಗಿ ಮೊಗವೀರ ತರ್ತಾ ಇದ್ದಾರೆ. ಅವ್ರು ಎಲ್ಲಿ ಪ್ರಮೋದ್ ಮಧ್ವರಾಜ್ ಎಲ್ಲಿ ಹೋರಾಟ ಮಾಡ್ಲಿಲ್ಲ ಅವ. ಮತ್ತೆ ಎನ್ ರವಿಕುಮಾರ್ ಬೇರೆ ಹೋರಾಟ ಮಾಡ್ಲಿಲ್ಲ. ಇಲ್ಲಿ ಬಂದು ನಮಗ್ ಓಟ್ ಹಾಕ್ತೀನಿ, ಸೂರ್ಯಚಂದ್ರ ಇರೋದು ಎಷ್ಟು ಸತ್ಯನೋ ಕಬ್ಬಲಿಗ ಪದ ಆಗೋದು ಅಷ್ಟೇ ಸತ್ಯ ಅಂತ ಹೇಳುವಾದ್ರು ಅಲ್ಲಿ ಕಬ್ಬಲಿಗೆ ಮಾತೇ ಎತ್ತಲಿಲ್ಲ. ಗುಲ್ಬರ್ಗ ಲೋಕಸಭಾ ಚುನಾವಣೆಯಲ್ಲಿ ಎಂ ಪಿ ಉಮೇಶ್ ಜಾಧವ್ ಅವ್ರನ್ನ ಗೆಲ್ಲಿಸ್ಕೊಂಡ್ರು ಎನ್ ರವಿಕುಮಾರ್ ಸಾಹೇಬ್ರು. ನಾ ಎನ್ ರವಿಕುಮಾರ್ ಸಾಹೇಬ್ರಿಗೆ ಒಂದು ಪ್ರಶ್ನೆ ಮಾಡ್ತೀನಿ, ಸಾಹೇಬ್ರು ಯಾಕೆ ನಮ್ಮ ಸಮಾಜಕ್ಕೆ ಮೋಸ ಮಾಡಕ್ ಬರ್ತೀರಿ ನೀವು? ಇಲ್ಲ ಎಲ್ಲಾದ್ರೂ ಒಂದ್ ದಿವಸ ನೀವು ಈ ಕಬ್ಬಲಿಗ ಪದಕ್ಕೆ ನಾವು ಮಾತು ಕೊಟ್ಟು ಬಂದೀವಿ ಅಂತೇಳಿ ಬಿಜೆಪಿ ಅವರಿಗೆ ಪ್ರಶ್ನೆ ಮಾಡಿದ್ರ ನೀವ್ ಯಾಕೆ ಅರ್ಥ ಮಾಡ್ಕೊಳ್ಳಿಲ್ಲ? ನೀವು ಮೂಲ ಜಾತಿನ ಎಷ್ಟೇ ಆಗ್ಬೇಕಂತೇಳಿ ಯಾಕೆ ಹೋರಾಟ ಮಾಡ್ಲಿಲ್ಲ? ಇಲ್ಲಿ ಗುಲ್ಬರ್ಗ ಭಾಗಕ್ಕೆ ಬಂದು ಯಾಕೆ ನೀವು ನಿಮ್ಮ ನಿಮ್ಮನ್ನ ಒಂದು ಚಾಣಕ್ಯತನ ತೋರಿಸಿ ಕಬ್ಬಲಿಗರಿಗೆ ಮೋಸ ಮಾಡಿ ಯಾಕೆ ಹೋದ್ರಿ? ನೀವು ಎಲ್ಲೂ ಯಾಕೆ ಸಮಾಜಕ್ಕೆ ನ್ಯಾಯ ಕೊಡಿಸ್ಬೇಕಂತೇಳಿ ಕಬ್ಬಲಿಗದ ಪರವಾಗಿ ಮಾತಾಡ್ಲಿಲ್ಲ? ನಾನು ರವಿಕುಮಾರ್ ಸಾಹೇಬ್ರಿಗೆ ಇನ್ನೊಂದು ಮನವಿ ಮಾಡ್ಕೋತೀನಿ, ಇನ್ನೂ ಏನು ಕಾಲ ಮಿಂಚಿಲ್ಲ. ನೀವು ಟೋಕ್ರೆ ಕೋಳಿ ಬಿಟ್ಟೋದ ಪರ್ಯಾಯ ಪದ ಅಂತ ನಾವು ಇಲ್ಲಿ ರಾಜ್ಯ ಸರ್ಕಾರದಿಂದ ಕೇಂದ್ರ ಸರ್ಕಾರಕ್ಕೆ ನಾವು ಶಿಫಾರು ಮಾಡ್ಸಕ್ಕೆ ನಾವು ನಾವು ಪ್ರತ್ಯೇಕ ಫೈಲ್ ಕಳ್ಸಕ್ಕೆ ರೆಡಿ ಮಾಡ್ತೀವಿ. ನೀವು ಕೇಂದ್ರ ಸರ್ಕಾರದಲ್ಲಿ ಗುಲ್ಬರ್ಗದಲ್ಲಿ ಕೊಟ್ಟಂತ ಮಾತು ಅದನ್ನು ಉಳಿಸ್ಕೊಳ್ಬೇಕನ್ನೋದಾಗಿದ್ರೆ ನೀವು ಕೇಂದ್ರ ಸರ್ಕಾರದವ್ರಿಗೆ ಒತ್ತಡ ಹಾಕಿ ಕಬ್ಬಲಿಗ ಮತ್ತು ಅಂಬಿಗ ಇವೆರಡೇ ಎರಡು ಪದ ಮಾಡಕ್ಕೆ ಹೇಳಿ ಸಾಕು ನಮಗೆ. ಯಾಕಂದ್ರೆ ಅತಿ ಹೆಚ್ಚು ನಾವು ಇದ್ದೀವಿ, ಕಬ್ಬಲಿಗ ಇದಾವೆ, ಅಂಬಿಗ ಇದ್ದಾರೆ. ನಂತರ ಒಂದು ಒಂದು ಮಾಡ್ಕೊಳ್ಳೋ ಅವಕಾಶ ಇದೆ. ಆದರೆ ಮೂವತ್ತೊಂಬತ್ತನು ಮಾಡ್ತೀನಿ ಅನ್ನೋದ್ರೆ ಇದು ಯಾರಿಂದಲೂ ಸಾಧ್ಯ ಇಲ್ಲ. ಇದು ನಮ್ಮನ್ನು ಹುಚ್ಚ, ನಮ್ಮ ಮೂರ್ಖತನ ಅಂತ ನಾವು ಅನ್ಕೊಳ್ಬೇಕಾಗತ್ತೆ. ಅದಕ್ಕೋಸ್ಕರ ಸಮಾಜ ಬಂಧುಗಳು, ನಾನು ಮಾತನಾಡುವ ಒಂದು ವೇ ರೋಷದಲ್ಲಿ ಏನಾದರೂ ತಪ್ಪಾಗಿದ್ರೆ ದಯವಿಟ್ಟು ಕ್ಷಮಿಸಬೇಕು. ಯಾಕಂದ್ರೆ ನಾನು ಮೂಲ ಕಬ್ಬಲಿಗೆ ಇರೋದ್ರಿಂದ ನನ್ನ ಮನಸ್ಸಿಗೆ ನೋವಾಗ್ತಾ ಇದೆ. ಲೀಡರ್ಗಳು ಇರೋರೇ ನಮ್ಗೆ ಅನ್ಯಾಯ ಮಾಡಿದ್ರೆ ನಾವು ಯಾರಿಗೆ ನೋವು, ಯಾರ ಹತ್ರ ಹೋಗಿ ನ್ಯಾಯ ಕೇಳಬೇಕು? ಅದಕ್ಕೋಸ್ಕರ ನಮ್ದು ನಿಮ್ದು ಏನಿದ್ರು ಹೋರಾಟ, ಟೋಕ್ರೆಗೋಳಿ ಬಿಟ್ಟೋದ ಪರ್ಯಾಯ ಪದ, ಕಬ್ಬಲಿಗ ಅಂಬಿಗ ಇವೆರಡೇ ಎರಡು ಮಾಡಬೇಕು ಅಂತೇಳಿ ಪ್ರತ್ಯೇಕ ಫೈಲ್ ಕಳಿಸೋದೇ ನಮ್ದು ಒಂದು ಗುರಿ. ಧನ್ಯವಾದಗಳು ಬಂಧುಗಳೇ.